ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಬುಧ ಶೀಘ್ರದಲ್ಲೇ ಮೇಷರಾಶಿಯಲ್ಲಿ ಹಿಮ್ಮುಖವಾಗಿ ಚಲಿಸಲಿದ್ದಾರೆ. ಅದರಿಂದ ಯಾವ ಒಂದು ರಾಶಿಗೆ ಒಳ್ಳೆಯದಾಗುವಂಥದ್ದು, ಆರ್ಥಿಕ ಪರಿಸ್ಥಿತಿ ಸುಧಾರಿಸುವಂಥದ್ದು, ಹಾಗೆಯೇ ಜೀವನದಲ್ಲಿ ಬದಲಾವಣೆ ಬರುವಂಥದ್ದು ಅನ್ನೋದನ್ನು ಡೀಟೇಲ್ ಆಗಿ ಹೇಳ್ತೇನೆ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ನೋಡೋದು ಮಾತ್ರ ಅಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಲೈಕ್ ಮಾಡೋದನ್ನು, ಶೇರ್ ಮಾಡೋದನ್ನು ಆದಷ್ಟು ಮರಿಬೇಡಿ. ಹಾಗೆಯೇ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದ್ದರೂ ಡೀಟೇಲ್ ಆಗಿ ರಾಶಿ ನಕ್ಷತ್ರದ ಜೊತೆಗೆ ಬರೆದು ಕಳುಹಿಸಿ. ಒಂದು ವೇಳೆ ರಾಶಿ ನಕ್ಷತ್ರ ಗೊತ್ತಿಲ್ವಾ, ಡೇಟ್ ಆಫ್ ಬರ್ತನ್ನು ನಮೂದಿಸಿ. ಖಂಡಿತವಾಗ್ಲೂ ನಾನು ಜ ನಿಮ್ಮ ಒಂದು ಏನು ಪ್ರಶ್ನೆ ಇರುತ್ತೆ ಅದಕ್ಕೆ ಖಂಡಿತವಾಗ್ಲೂ ಸೂಕ್ತವಾದ ಸುಲಭವಾದ ಪರಿಹಾರವನ್ನು ಅಲ್ಲೇ ಸೂಚಿಸ್ತೇನೆ. ಗಮನಿಸ್ತಾ ಇರಿ. ಕ್ವಶ್ ಕೆಲವರು ಪ್ರಶ್ನೆ ಹಾಕ್ತಾರೆ, ಉತ್ತರ ನೋಡ್ತಾರೋ, ನಾನು ಕೊಟ್ಟ ಪರಿಹಾರವನ್ನು ನೋಡ್ತಾರೋ ಇಲ್ವೋ ಗೊತ್ತಿಲ್ಲ, ಅದೇ ಚೆಕ್ ಮಾಡ್ತಾ ಇರಿ. ಖಂಡಿತವಾಗ್ಲೂ ಸೂಕ್ತ ಸುಲಭ ಪರಿಹಾರ ಪ್ರತಿಯೊಬ್ಬರಿಗೂ ಸೂಚಿಸ್ತಾ ಇರ್ತೇನೆ. ಹಾಗೆಯೇ ಜ್ಯೋತಿಷ್ಯಕ್ಕೆ ಆಧ್ಯಾತ್ಮಿಕಕ್ಕೆ ಸಂಬಂಧಪಟ್ಟ ಏನೇ ಪ್ರಶ್ನೆ ಇದ್ದರೂ ಕೂಡ ಕೇಳ್ಬೋದು, ಅದರ ಬಗ್ಗೆ ಕೂಡ ವಿಡಿಯೋ ಮಾಡಿ ಹಾಕ್ತೇನೆ. ಹಾಗೆ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿದ ಶಿವದೇವರ ಹಾಗೂ ಕೊರಗಜ್ಜ ದೇವದ ಆಶೀರ್ವಾದ ನನ್ನ ಎಲ್ಲ ಪ್ರೀತಿ ವೀಕ್ಷಕರ ಮೇಲೆ ಇರುತ್ತೆ ಅಂತ ಹೇಳ್ತಾ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನೇ ಸಬ್ಸ್ಕ್ರೈಬ್ ಅಂತ ಒತ್ತುತ್ತಿರೋಲು, ಆಗ ಸೈಡಲ್ಲಿ ಬೆಲ್ ಐಕಾನ್ ಇರ್ತಾರೆ, ಆಲ್ ಅಂತ ಬರುತ್ತೆ, ಅದನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಗ್ರಹಗಳ ರಾಜಕುಮಾರ ಬುಧ ಶೀಘ್ರದಲ್ಲಿ ಮೇಷರಾಶಿಯಲ್ಲಿ ಹಿಮ್ಮುಖವಾಗಲಿದ್ದಾರೆ. ಕೆಲವು ರಾಶಿಯವರು ಬುಧ ಹಿಮ್ಮೆಟ್ಟುಗೆಯಿಂದ ವಿಶೇಷ ಪ್ರಯೋಜನಗಳನ್ನು ಪಡೆಯಬಹುದು. ಹಾಗೆಯೇ ನೋಡೋದಾದರೆ ಗ್ರಹಗಳ ರಾಜಕುಮಾರ ಅಂತಲೇ ಬುಧ ಒಂದು ಗ್ರಹವನ್ನು ಕರೆಯುವಂಥದ್ದು. ಒಂದು ನಿರ್ದಿಷ್ಟ ಅವಧಿಯ ನಂತರ ತನ್ನ ರಾಶಿಚಕ್ರದ ಚಿಹ್ನೆಗಳನ್ನು ಬದಲಾಯಿಸುವಂಥದ್ದು ಮತ್ತು ಒಂದೇ ರಾಶಿಯಲ್ಲಿ ಹಿಮ್ಮುಖವಾಗಿ ಚಲಿಸುವಂಥದ್ದು. ಬುದ್ಧಿವಂತಿಕೆಯನ್ನು ನೀಡುವ ಬುಧನ ಸ್ಥಾನದಲ್ಲಿನ ಬದಲಾವಣೆ ಖಂಡಿತವಾಗಿ ಪ್ರತಿ ರಾಶಿಚಕ್ರದ ಜನರ ಜೀವನದ ಮೇಲೆ ಒಂದಲ್ಲ ಒಂದು ರೀತಿಯಲ್ಲಿ ಪರಿಣಾಮ ಬೀರುವಂಥದ್ದು. ಹಾಗೆಯೇ ಬುಧವು ಮೇಷರಾಶಿಯಲ್ಲಿ ಏಪ್ರಿಲ್ ಎರಡರಂದು ಬೆಳಗ್ಗೆ ಮೂರು ಹದಿನೆಂಟಕ್ಕೆ ಹಿಮ್ಮೆಟ್ಟುವಂಥದ್ದು. ಮೇಷರಾಶಿಯ ಬುಧನ ಹಿಮ್ಮೆಟ್ಟುವ ಕಾರಣ ಕೆಲವು ರಾಶಿಚಕ್ರ ಚಿಹ್ನೆಗಳ ಜನರು ವಿಶೇಷ ಪ್ರಯೋಜನಗಳನ್ನು ಪಡೆಯಬಹುದು. ಹಾಗೆಯೇ ನಾನು ಹೇಳ್ತೇನೆ, ಪ್ರತಿ ಸಲನೂ ಹೇಳ್ತೇನೆ, ಪ್ರತಿಯೊಂದು ಗ್ರಹಗಳ ಸಂಚಾರ ಹನ್ನೆರಡು ರಾಶಿಗಳ ಮೇಲೂ ಪ್ರಭಾವ ಬೀರುವಂಥದ್ದು. ಅದರಲ್ಲಿ ಕೆಲವರಿಗೆ ತುಂಬ ಒಳ್ಳೆಯದಾಗುವಂಥದ್ದು, ಕೆಲವರಿಗೆ ಕೆಟ್ಟದಾಗುವಂಥದ್ದು, ಕೆಲವರಿಗೆ ಸಾಮಾನ್ಯವಾಗಿರುವಂಥದ್ದು. ಅದೇ ತುಂಬ ಈ ಒಂದು ಕೆಲವು ಗ್ರಹಗಳ ಸಂಚಾರ ಕೆಲವೇ ಕೆಲವು ದಿನಗಳು ಮಾತ್ರ ಇರುತ್ತೆ. ಆ ಒಂದು ದಿನಗಳಲ್ಲಿ ಕೆಲವರಿಗೆ ತುಂಬ ಒಳ್ಳೆಯದಾಗುವಂಥದ್ದು, ಇನ್ನು ಕೆಲವರಿಗೆ ಸಾಮಾನ್ಯವಾಗಿರುತ್ತೆ, ಇನ್ನು ಕೆಲವರು ಮಧ್ಯಮವಾಗಿರುತ್ತೆ. ಈ ಒಂದು ಬುಧನ ಸಂಚಾರ ಹಿಮ್ ಹಿಮ್ಮುಖ ಚಲನೆಯಿಂದ ಯಾವ ರಾಶಿಗೆ ಒಳ್ಳೆಯದಾಗುವಂಥದ್ದು ಅಂತ ಹೇಳೋದಾದರೆ ಸಿಂಹರಾಶಿ. ಈ ರಾಶಿಚಕ್ರ ಚಿಹ್ನೆಯಲ್ಲಿ ಬುಧವು ಒಂಬತ್ತನೇ ಮನೆಯಲ್ಲಿ ಹಿಮ್ಮುಖವಾಗಲಿದೆ. ಅಂತಹ ಪರಿಸ್ಥಿತಿಯಲ್ಲಿ ಸಿಂಹರಾಶಿಯ ಜನರು ವಿಶೇಷ ಪ್ರಯೋಜನಗಳನ್ನು ಪಡೆದುಕೊಳ್ಳಬಹುದು. ಹಾಗೆಯೇ ನೋಡೋದಾದರೆ ಬುಧನ ಈ ಒಂದು ಚಲನೆ ಈ ರಾಶಿಚಕ್ರ ಚಿಹ್ನೆಯ ಜನರ ವೃತ್ತಿ ಜೀವನದ ಮೇಲೆ ಅನುಕೂಲಕರವಾದ ಪ್ರಭಾವವನ್ನು ಬೀರಬಹುದು. ಇದರೊಂದಿಗೆ ಹೊಸ ಉದ್ಯೋಗ ಅವಕಾಶಗಳು ದೊರೆಯಬಹುದು. ವಿದೇಶದಲ್ಲಿ ಉದ್ಯೋಗ ಪಡೆಯುವ ನಿಮ್ಮ ಕನಸು ಕೂಡ ನನಸಾಗಬಹುದು. ಇದರೊಂದಿಗೆ ನೀವು ಭವಿಷ್ಯಕ್ಕಾಗಿ ಉತ್ತಮ ನಿರ್ಧಾರಗಳನ್ನು ತೆಗೆದುಕೊಳ್ಳಬಹುದು. ವ್ಯಾಪಾರದಲ್ಲಿಯೂ ಹೆಚ್ಚಿನ ಲಾಭ ಬರಲಿದೆ. ನೀವು ವ್ಯಾಪಾರದಲ್ಲಿ ಹೂಡಿಕೆ ಮಾಡಲು ಯೋಚಿಸ್ತಾ ಇದ್ದರೆ ಈ ಅವಧಿಯಲ್ಲಿ ನೀವು ಹಾಗೆ ಮಾಡಬಹುದು. ಇದರಲ್ಲಿ ನಿಮ್ಮ ವ್ಯಾಪಾರವನ್ನು ನೀವು ಸಾಕಷ್ಟು ಲಾಭದೊಂದಿಗೆ ಹೆಚ್ಚಿಸಬಹುದು. ಹಾಗೆಯೇ ಆರ್ಥಿಕ ಒಂದು ಪರಿಸ್ಥಿತಿ ಏನಿರುತ್ತೆ ಅದು ತುಂಬಾ ಒಳ್ಳೆಯದಾಗುವಂಥದ್ದು. ಮತ್ತು ಸಾಕಷ್ಟು ಉತ್ತಮವಾಗಿರುತ್ತೆ. ಹೊಸ ಆದಾಯದ ಮೂಲಗಳು ಕೂಡ ನಿಮಗೆ ಕಾಣಿಸ್ಕೊಳ್ಬಹುದು, ತೆಗೆದುಕೊಳ್ಬಹುದು. ಪ್ರತಿಯೊಂದರಲ್ಲಿ ಕೂಡ ಒಳ್ಳೆಯದಿದೆ ಸಿಂಹರಾಶಿಯವರಿಗೆ. ನೆಕ್ಸ್ಟ್ ನೋಡೋದಾದರೆ ಧನುರಾಶಿಯವರಿಗೆ. ಈ ರಾಶಿಚಕ್ರ ಚಿಹ್ನೆಯಲ್ಲಿ ಬುಧವು ಏಳನೇ ಹಿಮ್ಮ ಮನೆಯಲ್ಲಿ ಹಿಮ್ಮುಖವಾಗಲಿರುವಂಥದ್ದು. ಅಂಥ ಪರಿಸ್ಥಿತಿಯಲ್ಲಿ ಈ ರಾಶಿಯ ಜನರು ತಮ್ಮ ವೃತ್ತಿ ಜೀವನದಲ್ಲಿ ಪ್ರಯೋಜನಗಳನ್ನು ಪಡೆಯುತ್ತಾರೆ. ಕೆಲಸದ ನಿಮಿತ್ತ ವಿದೇಶಕ್ಕೆ ತೆರಳುವ ಅವಕಾಶ ಕೂಡ ಸಿಗಬಹುದು. ಬುಧನು ವ್ಯವಹಾರದಲ್ಲಿ ನಡೆಯುತ್ತಿರುವ ಸಮಸ್ಯೆಗಳನ್ನು ಕೂಡ ಕೊನೆಗೊಳಿಸುತ್ತಾನೆ. ಅಂದರೆ ವ್ಯವಹಾರದಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ಅದು ಕೂಡ ಕೊನೆಯಾಗುತ್ತೆ, ಆ ಸಮಸ್ಯೆಗಳು ದೂರವಾಗುತ್ತೆ. ಇದರೊಂದಿಗೆ ವ್ಯವಹಾರದಲ್ಲಿ ಸ್ವಲ್ಪ ಅಪಾಯವನ್ನು ತೆಗೆದುಕೊಳ್ಳುವುದನ್ನು ತಪ್ಪಿಸುವುದು ಒಳ್ಳೆಯದು. ಇದರೊಂದಿಗೆ ಬೆ ಮತ್ತು ಕೆಲವರಿಗೆ ವ್ಯಾಪಾರಕ್ಕೆ ಸಂಬಂಧಿಸಿದ ಜನರು ಬಹಳಷ್ಟು ಪ್ರಯೋಜನಗಳನ್ನು ಪಡೆಯಬಹುದು. ಇದರೊಂದಿಗೆ ನಿಮ್ಮ ಮಾತಿನ ಕೌಶಲ್ಯದಿಂದ ನೀವು ಪ್ರತಿಯೊಂದು ಕ್ಷೇತ್ರದಲ್ಲೂ ಯಶಸ್ಸನ್ನು ಸಾಧಿಸಬಹುದು. ಧನುರಾಶಿಯವರು ಕುಟುಂಬದೊಂದಿಗೆ ಒಳ್ಳೆಯ ಸಮಯವನ್ನು ಕಳೆಯುತ್ತೀರಿ. ಈ ಇದು ಎಲ್ಲ ಒಂದು ಧನುರಾಶಿಯವರಿಗೆ. ಹಾಗೆ ನೆಕ್ಸ್ಟ್ ನೋಡೋದಾದರೆ ಕುಂಭರಾಶಿಯವರಿಗೆ. ಕುಂಭರಾಶಿಯವರಿಗೆ ಬುಧವು ಐದನೇ ಮನೆಯಲ್ಲಿ ಹಿಮ್ಮುಖವಾಗುವಂಥದ್ದು. ಅಂಥ ಪರಿಸ್ಥಿತಿಯಲ್ಲಿ ಬುಧನ ಹಿಮ್ಮುಖ ಚಲನೆ ಈ ರಾಶಿಚಕ್ರದ ಜನರ ಜೀವನದ ಮೇಲೆ ಅನುಕೂಲಕರ ಪರಿಣಾಮವನ್ನು ಬೀರುವಂಥದ್ದು. ವೃತ್ತಿಯಲ್ಲಿ ಲಾಭ ಪಡೆಯುವ ಸಾಧ್ಯತೆ ಬರುವಂಥದ್ದು. ಹೊಸ ಉದ್ಯೋಗ ಅವಕಾಶಗಳನ್ನು ನೀವು ಪಡೆಯಬಹುದು. ಏನಾದರೂ ಉದ್ಯೋಗಕ್ಕೆ ಇದು ಇದು ಮಾಡ್ತಾ ಹುಡುಕ್ತಾ ಇದ್ದರೆ ಅದರಲ್ಲಿ ಒಳ್ಳೆಯ ಅವಕಾಶವನ್ನು ಪಡೆಯುತ್ತೀರಿ. ಹಾಗೆಯೇ ವೇತನದ ಹೆಚ್ಚಳ ಆಗುವ ಸಂಭವ ಸಂಭವ ಮತ್ತು ಬಡ್ತಿ ಸಿಗುವಂಥದ್ದು ಮತ್ತು ವಿದೇಶಕ್ಕೆ ಹೋಗುವ ಅವಕಾಶ ಏನಿದ್ದರೆ ಅದು ಪಡೆಯುವಂಥದ್ದು. ಪ್ರತಿ ಜೀವನದಲ್ಲಿ ಉತ್ತಮ ಪ್ರಗತಿ ಕಾಣುವಂಥದ್ದು. ಕೆಲವು ಕೆಲಸಕ್ಕೆ ಸಂಬಂಧಿಸಿದ ಪ್ರವಾಸಗಳನ್ನು ಕೈಗೊಳ್ಳುವಂಥದ್ದು. ಇದರ ಹೊರತಾಗಿ ವ್ಯವಹಾರದ ಬಗ್ಗೆ ಮಾತನಾಡಿದರೆ ಅದು ನಿಮಗೆ ಸಾಕಷ್ಟು ಲಾಭವನ್ನು ತರಬಹುದು. ಹಾಗೆಯೇ ಜೀವನದಲ್ಲಿ ನೀವು ತೃಪ್ತರಾಗುವಂತೆ ತೋರುತ್ತದೆ. ಇದರೊಂದಿಗೆ ನಿಮ್ಮ ಆರ್ಥಿಕ ಸ್ಥಿತಿಯು ಉತ್ತಮವಾಗಿರುತ್ತೆ. ನೀವು ಹೆಚ್ಚು ಹಣವನ್ನು ಗಳಿಸುವ ಅವಕಾಶಗಳನ್ನು ಕೂಡ ಪಡೆದುಕೊಳ್ಳುವಂಥದ್ದು. ಇದರೊಂದಿಗೆ ಉಳಿತಾಯ ಕೂಡ, ಉಳಿತಾಯ ಏನಾದರೂ ಮಾಡೋದಿದ್ರೆ ಅದರಲ್ಲಿ ಕೂಡ ಏನಾಗೋದು ಯಶಸ್ವಿ ಆಗಬಹುದು. ವೈವಾಹಿಕ ಜೀವನ ಮತ್ತು ಪ್ರೇಮ ಜೀವನ ಕೂಡ ಉತ್ತಮವಾಗಿರುತ್ತೆ. ಏನಾದರೂ ಸಮಸ್ಯೆ ಇದ್ದರೆ, ಕೌಟುಂಬಿಕ ಸಮಸ್ಯೆ ಇದ್ದರೂ ಕೂಡ ಅದು ದೂರವಾಗುವಂಥದ್ದು. ಹಾಗೆಯೇ ಪ್ರೇಮ ಏನಾದರೂ ಪ್ರೀತಿ ಪ್ರೇಮ ಅಂತ ಇದ್ದರೆ ಅದರಲ್ಲೂ ಕೂಡ ಯಶಸ್ವಿ ಆಗುವಂಥದ್ದು. ಪ್ರತಿಯೊಂದರಲ್ಲೂ ಆರ್ಥಿಕ ಸ್ಥಿತಿ ಕೂಡ ತುಂಬಾ ಉತ್ತಮವಾಗಿರುತ್ತೆ. ಇದೆಲ್ಲ ಈ ಒಂದು ಬುಧನ ಒಂದು ಹಿಮ್ಮುಖ ಚಲನೆಯಿಂದ ಮೇಷರಾಶಿಯಲ್ಲಿ ಆ ಒಂದು ಈ ಒಂದು ಇದರಿಂದ ಪರಿಣಾಮದಿಂದ ಈ ಎಲ್ಲ ರಾಶಿಗಳಿಗೆ ಈ ಥರ ಒಂದು ಉತ್ತಮವಾದ ಫಲಿತಾಂಶ ಜೀವನದಲ್ಲಿ ಸಿಗುವಂಥದ್ದು. ಧನ್ಯವಾದಗಳು.